Audio Jungle.
Koppal ಜಿಲ್ಲೆಯ ಗಂಗಾವತಿ ವಿಧಾನಸಭಾ ವ್ಯಾಪ್ತಿಯಲ್ಲಿ ಗ್ರಾಮೀಣ ಭಾಗದ ಪ್ರದೇಶದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಾ ಪಾಲಕರುಗಳು ಖಾಸಗಿ ಶಾಲೆಗಳತ್ತ ಮುಖ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಸಪಟ್ಟಣ, ವೆಂಕಟಗಿರಿ, ಗಂಗಾವತಿ ಹಾಗೂ ಇತರ ಗ್ರಾಮೀಣ ಭಾಗದ ಪ್ರದೇಶಗಳಲ್ಲಿ ಖಾಸಗಿ ಶಾಲೆಗಳ ಹೆಚ್ಚಳದಿಂದಾಗಿ ಸರ್ಕಾರಿ ಕನ್ನಡ ಶಾಲೆಗಳು ಇವತ್ತು ವಿದ್ಯಾರ್ಥಿಗಳ ಸಂಖ್ಯೆ ಖಂಡಿತ ಕುಂಠಿತ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕೇವಲ 20ರಿಂದ 40 ವಿದ್ಯಾರ್ಥಿಗಳು ಮಾತ್ರ ಶಾಲೆಯಲ್ಲಿ ತರಗತಿಯಲ್ಲಿ ತಮ್ಮ ಶಿಕ್ಷಣವನ್ನು ನಡೆಸುತ್ತಿದ್ದಾರೆ. ಶಿಕ್ಷಕರು ಎಣಿಕೆಯಷ್ಟು ಮಾತ್ರವಲ್ಲದೆ ಇಲ್ಲಿವರೆಗೆ ಯಾವುದೇ ರೀತಿ ಅವರಿಗೆ ವೇತನ ನೀಡದೆ ವಿನಾಕಾರಣ ಕಾಲಹರಣ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲ ಪಾಲಕರುಗಳು ಇವತ್ತು ಖಾಸಗಿ ಶಾಲೆಗಳ ಭರಾಟೆಯಿಂದಾಗಿ ಕನ್ನಡ ಸರ್ಕಾರಿ ಶಾಲೆಗಳು ಮುಚ್ಚುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಿಸಿದ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾವುದೇ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡದೆ ವಿನಾಕಾರಣ ಕಾಲಹರಣ ಮಾಡುತ್ತಿದ್ದಾರೆ ಎನ್ನುವುದು ಪ್ರಜ್ಞಾವಂತರು ಮತ್ತು ಶಿಕ್ಷಣ ಪ್ರೇಮಿಗಳು ಹಾಗೂ ಕನ್ನಡ ಪರ ಸಂಘಟನೆಗಳ ಹಂಚಿಕೆ ಆರೋಪವಾಗಿದೆ. ಕೂಡಲೇ ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾವುದೇ ರೀತಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಸರ್ಕಾರಿ ಕನ್ನಡ ಶಾಲೆಗಳ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದೆ ಅಂತ ಶಾಲೆಗೆ ಭೇಟಿ ನೀಡಿ ಶಿಕ್ಷಣ ಗುಣಮಟ್ಟವನ್ನು ಹೆಚ್ಚಿಸುವುದೇ ಅಲ್ಲದೆ ಶಿಕ್ಷಣಾಧಿಕಾರಿಗಳು ಕೂಡಲೇ ಶಾಲೆಗೆ ಭೇಟಿ ನೀಡುವಂತೆ ಎಟಿಯೊಂದಿಗೆ ತಿಳಿಸಿದ್ದಾರೆ. ಸರ್ಕಾರ ಸರ್ಕಾರಿ ಶಾಲಾ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನೇಕ ಸವಲತ್ತುಗಳು ಮತ್ತು ಸವಲತ್ತುಗಳು ನೀಡಿದರೂ ಸಹ ಈ ಒಂದು ಸವಲತ್ತುಗಳನ್ನು ನೀಡುವಲ್ಲಿ ಮತ್ತು ಜಾಗೃತಿ ಮೂಡಿಸುವಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿಫಲರಾಗಿದ್ದಾರೆ ಎನ್ನುವುದು ಶಿಕ್ಷಣ ಪ್ರೇಮಿಗಳ ಗಂಭೀರವಾಗಿ ಆರೋಪವಾಗಿದೆ. ಈ ಕುರಿತಂತೆ ಕೂಡಲೇ ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಗುಣಾತ್ಮಕ ಮತ್ತು ದಾಖಲಾತಿ ಹೆಚ್ಚಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಿ ಎನ್ನುವುದು ಶಿಕ್ಷಣ ಪ್ರೇಮಿಗಳು ಮತ್ತು ಸಂಘಟನೆಗಳ ಅನಿಸಿಕೆಯಾಗಿದೆ.
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲರೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ, ಬದುಕನ್ನು ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ. ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ. ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಸಮವಸ್ತ್ರ, ಬಿಸಿಯೂಟ ಸಿಗುವುದು ಪಾಲಕರೇ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಮಕ್ಕಳ ಒಡಲು ತುಂಬಿದೆ ನೋಡಿರಿ, ಬದುಕು ಕಟ್ಟಿದೆ ನೋಡಿರಿ. ಅಧಿಕಾರಿಗಳು ಆಗ್ಯಾರು ನೋಡ್ರಿ, ಜನಪ್ರತಿನಿಧಿಗಳು ಆಗಿ ಹೋಗ್ಯಾರು ನೋಡ್ರಿ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಕವಿ ಸಾಹಿತಿಗಳನ್ನು ನಾಡಿಗೆ ನೀಡಿದ ಶಾಲೆ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಸರ್ಕಾರಿ ಶಾಲೆ ಎಂದರೆ ನಮ್ಮ ಬದುಕಿನ ಬುನಾದಿ ನೋಡಿರಿ. ಕ್ಷೀರಭಾಗ್ಯ ಉಚಿತ ನೋಡ್ರಿ, ರಾಗಿ ಮಾಲ್ಟ ಹೊಸದಾಗಿ ಬಂದೈತೆ ನೋಡಿರಿ. ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡರಿ, ತುಕ್ಕನಟ್ಟಿ ಸರ್ಕಾರಿ ಶಾಲೆ ಒಮ್ಮೆ ನೋಡರಿ. ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡರಿ, ತುಕ್ಕನಟ್ಟಿ ಸರ್ಕಾರಿ ಶಾಲೆ ಒಮ್ಮೆ ನೋಡರಿ. ಗಿರಣ್ಣವರ ಕವನ ಕೇಳಿರಿ, ತುಕ್ಕನಟ್ಟಿ ಸರ್ಕಾರಿ ಶಾಲೆ 100 ವರ್ಷ ಪೂರೈಸಿದ ಶಾಲೆ. ತುಕ್ಕನಟ್ಟಿ ಸರ್ಕಾರಿ ಶಾಲೆ 100 ವರ್ಷ ಪೂರೈಸಿದ ಶಾಲೆ. ನಲಿಯೂತ ಕಲಿಯೋಣ, ಬದುಕಿನ ಮರ್ಮವ ತಿಳಿಯೋಣ. ನಲಿಯೂತ ಕಲಿಯೋಣ, ಬದುಕಿನ ಮರ್ಮವ ತಿಳಿಯೋಣ. ಕಷ್ಟ ಹಸಿವು ಕಲಿಸಿದ ಶಾಲೆ, ಬನ್ನಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಒಂದೆರಡು ಹೆಚ್ಚು ಕಮ್ಮಿ ಆಗ್ತದೆ ಬಸ್.
ಆದರೆ ಮೂಲ ಭಾಷೆ ಕನ್ನಡ. ಕನ್ನಡ ಭಾಷೆಗೆ ನೀವು ಒತ್ತನ್ನ ಕೊಡಬೇಕು. ಬರೇ ನಾವು ನಾಲ್ಕಾರು ಮಂದಿ ಕನ್ನಡ ಭಾಷೆಗೆ ಜಯವಾಗಲಿ, ಕನ್ನಡಾಂಬೆಗೆ ಜಯವಾಗಲಿ, ನಾನು ಹೇಳ್ತೇನೆ ನಿಜವಾಗ್ಲೂ ಗರ್ವದಿಂದ ಕನ್ನಡಿಗ ಅಂತ ಹೇಳುವಂಥದ್ದು ಇಡೀ ನಮ್ಮ ಖಾನ್ದಾನ್, ಇಡೀ ನಮ್ಮ ಪರಿವಾರ, ಇಡೀ ನಮ್ಮ ಕುಟುಂಬ ಅದು ಕನ್ನಡವನ್ನ, ಕನ್ನಡಕ್ಕಾಗಿಯೇ ನಾವು ಮೀಸಲಿಡಬೇಕು. ಕನ್ನಡದಲ್ಲಿಯೇ ನಾವೆಲ್ಲ ಆ ಯಾವ ವ್ಯವಹಾರವನ್ನು ನಡೆಸಬೇಕು ಅನ್ನುವಂಥದ್ದು.
ಮೆಣಸಿನಕಾಯಿ, ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು. ಇವತ್ತು ಕರ್ನಾಟಕ ಸರ್ಕಾರ ಸರ್ಕಾರಿ ಶಾಲೆಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾವೆ. ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯಗಳು ಇಲ್ಲ. ಹೀಗಾಗಿ ಮತ್ತು ಅತಿಥಿ ಶಿಕ್ಷಕರ ಮೇಲೆ ಸರ್ಕಾರಿ ಶಾಲೆಗಳ ಅವಲಂಬನೆ ಆಗಿದ್ದಾವೆ. ಸುಮಾರು 50,000 ಶಿಕ್ಷಕರ ನೇಮಕಾತಿ ಆಗಬೇಕಾಗಿದೆ. ಸರ್ಕಾರ ಮುಂದೂಡುತ್ತಾ ಇವತ್ತು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಉದ್ದೇಶವನ್ನೇ ಹೊಂದಿದ್ದಾವೆ. ಯಾಕಂದರೆ ಜನಪ್ರತಿನಿಧಿಗಳು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಏನು ಮಂತ್ರಿಗಳಿದ್ದಾರೆ, ಅವರೇ ಸರ್ಕಾರಿ ಖಾಸಗಿ ಶಾಲೆಗಳಿದ್ದಾವೆ.
ಇಲಾಖೆ.
ಆ ಶಾಲೆಗಳಿಗೆ ಕುಮ್ಮಕ್ಕು ಕೊಡಲಿಕ್ಕಾಗಿ ನಮ್ಮ ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು, ನೌಕರರಾಗಿರ್ಬೋದು, ಇವತ್ತು ಕನ್ನಡ ಪರ ಎಲ್ಲ ವಿಚಾರ ಮಾಡ್ತಕ್ಕಂಥವ್ರು ಕನ್ನಡ ಶಾಲೆಗೆ, ಅದು ಸರ್ಕಾರಿ ಶಾಲೆಗೆ ಇವತ್ತು ದಾಖಲಾತಿ ಮಾಡಬೇಕಾಗಿದೆ. ಅನೇಕ ಶಾಲೆಗಳು ಪ್ರತಿ ವರ್ಷ ಮುಚ್ತಾ ಇದ್ದಾವೆ. ಇವತ್ತು ಸರ್ಕಾರಿ ಶಾಲೆಗಳ ಮುಚ್ಚುವುದರಿಂದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮಕ್ಕಳಿಗೆ ಇವತ್ತು ಭಾಳ ತೊಂದರೆ ಆಗ್ತದೆ. ಇವತ್ತು ದುಡಿದು ತಿಂತಕ್ಕಂಥ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಗೆ ಮುಚ್ಚಿದ್ರೆ ಇವತ್ತು ಖಾಸಗಿ ಶಾಲೆಗೆ ಹೋಗ್ಲಿಕ್ಕೆ ಅವರಿಗೆ ತೊಂದರೆ ಆಗ್ತದೆ ಮತ್ತು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಸೋರ್ತಾ ಇದೆ. ನಮ್ಮ ಸಂಘಟನೆ ಈ ಹಿಂದೆ ಹಲವಾರು ಬಾರಿ ನಾವು ಮನವಿ ಕೊಟ್ಟಿದ್ದೇವೆ, ಏನು ಬೇಸಿಗೆಯಲ್ಲಿ ದುರಸ್ತಿ ಮಾಡಬೇಕಂತಕ್ಕಂಥದ್ದು. ಆದರೆ ಇವತ್ತಿಗೂ ದುರಸ್ತಿ ಆಗಿಲ್ಲ. ಇನ್ನೂ ಕೊಠಡಿಗಳು ಸೋರ್ತಾ ಇದ್ದೇವೆ. ಮಕ್ಕಳು ಹೊರಗಡೆ ಕೂತು ಪಾಠ ಕಲಿತಾ ಇದ್ದಾರೆ. ಹೀಗಾದಾಗ ಸರ್ಕಾರಿ ಶಾಲೆಗಳು ಯಾವ ರೀತಿ ಸಬಲೀಕರಣ ಆಗಬೇಕು? ಈ ಸಬಲೀಕರಣ ಮಾಡಬೇಕಾಗಿದ್ದಂಥ ಶಿಕ್ಷಣ ಇಲಾಖೆ, ಅದು ಮಧು ಬಂಗಾರಪ್ಪ ಅವರು ಇದಕ್ಕೆ ಯೋಗ್ಯರಲ್ಲ ಶಿಕ್ಷಣ ಮಂತ್ರಿ ಆಗಲಿಕ್ಕೆ. ಯಾಕೆಂದರೆ ಅವ್ರು ಯಾವುದೇ ರೀತಿಯಿಂದ ಅವ್ರು ಯಾವ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಕಲ್ತಾರೋ ಏನು ಖಾಸಗಿ ಶಾಲೆಯಲ್ಲಿ ಕಲ್ತಾರೋ ಗೊತ್ತಿಲ್ಲ. ಸರ್ಕಾರಿ ಶಾಲೆ ಬಗ್ಗೆ ಅವರು ಭಾಳ ಕಾಳಜಿ ವಹಿಸಬೇಕು. ಸರ್ಕಾರವು ಕೂಡ ಖಾಸಗಿ ಶಾಲೆಗಳನ್ನು ಯಾವುದೇ ರೀತಿಯಿಂದ ಒಂದು ಹುಡುಗ ಇದ್ರೂ ಮುಚ್ಚಬಾರ್ದು. ಇವತ್ತು ಇಲಾಖೆ ಜಿಲ್ಲಾಧಿಕ DDP ಆಗಿರ್ಬೋದು, DO ಅವರು, ಪ್ರತಿಯೊಬ್ಬರು ಇವತ್ತು ಏನಂದರೆ ಸರ್ಕಾರಿ ಶಾಲೆಗಳ ಬಗ್ಗೆ ಏನು ಸಮೀಕ್ಷೆ ಮಾಡಬೇಕು. ಯಾವ ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ಶೌಚಾಲಯ, ಕೊಠಡಿ, ಶಿಕ್ಷಕರು ಏನು ಕೊರತೆ ಇದೆ ಅದನ್ನು ಸಂಪೂರ್ಣವಾಗಿ ತುಂಬುವ ಒಂದು ಕೆಲಸವನ್ನು ಮಾಡಬೇಕಂತೇಳಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಒತ್ತಾಯ ಮಾಡ್ತದೆ.